ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಫೆಬ್ರವರಿ ತಿಂಗಳು ಮಾಸ ಭವಿಷ್ಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ನೋಡುವಂತಹ ಫಲಗಳು. ವೃಶ್ಚಿಕ ರಾಶಿಯವರು ನೋಡಿ, ಸುಮಾರು ದಿನಗಳಿಂದಲೂ ಸಹ ಒಂದಲ್ಲ ಒಂದು ಅಡೆತಡೆಗಳನ್ನು, ಸಮಸ್ಯೆಗಳನ್ನು, ಗೊಂದಲದ ವಾತಾವರಣಗಳನ್ನು ನೋಡ್ಕೊಂಡು ಬಂದಿರುವಂತಹ ವೃಶ್ಚಿಕ ರಾಶಿಯವರು ಒಂದೆರಡು ಮೂರು ತಿಂಗಳುಗಳ ಕಾಲವೂ ಸಹ ಒಂದು ರೀತಿಯಾದಂತಹ ಗೊಂದಲದಲ್ಲಿ ಕಾಲ ಕಳೆಯುವಂತಹ ವಾತಾವರಣಗಳಿರುತ್ತೆ. ಯಾಕೆಂದರೆ ಅಷ್ಟಮದಲ್ಲಿರುವಂತಹ ಗುರುವು ಯಾವ ಕೆಲಸ ಕೈಂಕರ್ಯಗಳು ಸಹ ಸುಲಭವಾಗಿ ಮಾರ್ಗವನ್ನು ಮಾಡಿಕೊಡೋದಿಲ್ಲ. ಯಾವುದೇ ಕೆಲಸ ಕೈಂಕರ್ಯಗಳಿಗೋದ್ರೂ ಸಹ ಅಲ್ಲಿ ಅಡೆತಡೆಗಳನ್ನೇ ಸೃಷ್ಟಿ ಮಾಡುತ್ತೆ, ತೊಂದರೆ ತಾಪತ್ರಗಳನ್ನೇ ಸೃಷ್ಟಿ ಮಾಡುತ್ತೆ. ಒಂದು ದೊಡ್ಡ ಮಟ್ಟದ ಅಲೆದಾಟವನ್ನು, ಸುತ್ತಾಟವನ್ನು ಜಾಸ್ತಿ ನಮಗೆ ನಿರ್ಮಾಣವನ್ನು ಮಾಡಿಕೊಡ್ಬಿಡುತ್ತೆ. ಜೊತೆಯಲ್ಲಿ ಪಂಚಮದಲ್ಲಿರುವಂಥ ಶನಿಗ್ರಹ ತಾಳ್ಮೆಯನ್ನು ಕಳ್ಕೊಳ್ಳುವಂತಹ ವಾತಾವರಣ, ಕೋಪದ ವಾತಾವರಣಗಳನ್ನು, ತಾಳ್ಮೆಯನ್ನು ಕಳ್ಕೊಂಡು ಮನಸ್ಸು ಬಂದ ರೀತಿಯಲ್ಲಿ ಮಾತನಾಡುವಂತಹ ವಾತಾವರಣಗಳನ್ನು, ಶತ್ರುತ್ವಗಳನ್ನು ನಾವಾಗ ನಾವೇ ಸೃಷ್ಟಿ ಮಾಡಿಕೊಳ್ಳುವಂತಹ ವಾತಾವರಣಗಳನ್ನು, ನಮ್ಮ ವಾಕ್ಯ ಕರೆಕ್ಟಾಗಿದ್ದಾಗ, ನಡೆ ನುಡಿಗಳು ಚೆನ್ನಾಗಿದ್ದಾಗ ಬೇರೆಯವರು ಸಹ ನಮಗೆ ಸಹಕಾರ ಸಹಯೋಗವನ್ನು ಮಾಡ್ತಿರ್ತಾರೆ. ವೃಶ್ಚಿಕ ರಾಶಿಯವರಿಗೆ ಹೋಗ್ತಾ ಹೋಗ್ತಾ ನಡೆ ನುಡಿಗಳು ಸಹ ಬದಲಾವಣೆಗಳಾಗ್ಬಿಡುತ್ತೆ, ಬಿಹೇವಿಯರ್ ಬದಲಾವಣೆಗಳಾಗತ್ತೆ. ಏನಕ್ಕಾಗಿ ಅಂತ ಅಂದಾಗ ನಾವು ಏನು ಕೈ ಹಾಕಿದ್ರು ಎಲ್ಲವೂ ಅಡೆತಡೆಗಳಾಗಿ, ಎಲ್ಲವೂ ಸಮಸ್ಯೆಗಳಾಗಿ, ಗೊಂದಲಗಳಾಗಿ, ಕೈ ಹಾಕಿದ ಕೆಲಸಗಳಲ್ಲಿ ಫೇಲ್ಯೂರ್ ಆಗಿ ಯಾವಾಗ ಆಗುತ್ತೆ, ಮನಸ್ಸು ತಾಳ್ಮೆಯನ್ನು ಕಳ್ಕೊಳ್ಳುತ್ತೆ. ತಾಳ್ಮೆಯನ್ನು ಕಳ್ಕೊಂಡಾಗ ಯಾರ ಮೇಲೆ ಸಿಕ್ಕರು, ಹೆಂಡ್ತಿ ಮೇಲೆ ಸಿಕ್ಕರು ಹೆಂಡ್ತಿ ಮೇಲೆ ರೇಗ್ತೀವಿ, ಮಕ್ಳ ಮೇಲೆ ಬಂದರೆ ಮಕ್ಳ ಮೇಲೆ ರೇಗ್ತಿರ್ತೀವಿ, ಕುಟುಂಬದ ಸದಸ್ಯರ ಮೇಲೆ ರೇಗ್ತಿರ್ತೀವಿ, ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿಗಳನ್ನು ಮಾಡ್ಕೊಳ್ತೀವಿ, ಮೇಲಧಿಕಾರಿಗಳಿಂದ ಒಂದು ರೀತಿಯಾದಂತಹ ಬೇಸರದ ವಾತಾವರಣಗಳ ನಿರ್ಮಾಣವನ್ನು ಮಾಡ್ಕೊಳ್ತೀವಿ. ಇದೆಲ್ಲವೂ ಸಹ ವೃಶ್ಚಿಕ ರಾಶಿಯವರಿಗಿರುತ್ತೆ. ವೃಶ್ಚಿಕ ರಾಶಿಯವರು ಎಚ್ಚರಿಕೆಯನ್ನು ವಹಿಸಿ, ಮೇಲೆ ಅಧಿಕಾರಿಗಳಿಂದ ಕಿರುಕುಳಗಳು ಸಿಗುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ಸಹಪಾಠಿಗಳಿರ್ತಾರಲ್ಲ ಅಲ್ಲಿಂದ ಸ್ವಲ್ಪ ಮನಸ್ಸಲ್ಲಿ ಸ್ವಲ್ಪ ಗೊಂದಲಗಳು ಮತ್ತು ಒಂದು ರೀತಿಯಾದಂಥ ಕಸಿಬಿಸಿ ವಾತಾವರಣಗಳು, ಅಸೂಯದನ್ನು ಮಾತು ನುಡಿಗಳಾಗುವಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. ಎಚ್ಚರಿಕೆ. ನಿಮ್ಮ ಅಭಿವೃದ್ಧಿಯನ್ನು, ನಿಮ್ಮ ವ್ಯವಹಾರಗಳನ್ನು ನೋಡಿ ಸ್ವಲ್ಪ ಹೊಟ್ಟೆ ಉರಿ ಪಡುವಂಥ ವಾತಾವರಣಗಳು ಸಿಗುತ್ತೆ. ಮತ್ತು ನೀವು ಸ್ವಲ್ಪ ದುಡುಕಿ ಮಾತನಾಡುವಂತಹ ವಾತಾವರಣದಲ್ಲಿದ್ದಾಗ ನಿಮ್ಮ ಪ್ರಾಮಾಣಿಕತೆಯಾಗಿದ್ದರೂ ಸಹ ನಿಮ್ಮ ಮೇಲೆ ದ್ವೇಷವನ್ನು ಕಾರುವಂಥದ್ದು, ನಿಮ್ಮ ಮೇಲೆ ಅಪವಾದ ಅಪನಿಂದನೆಗಳನ್ನು ಏರುವಂತಹ ವಾತಾವರಣಗಳು ನಿಮಗೆ ಸಿಗುತ್ತೆ. ವೃಶ್ಚಿಕ ರಾಶಿಯವರು ಎಚ್ಚರಿಕೆಯನ್ನು ವಹಿಸಿ. ವೃಶ್ಚಿಕ ರಾಶಿಯವರು ರಾಶ್ಯಾಧಿಪತಿಯಾದಂಥವನು ಕುಜಗ್ರಹ. ಕುಜಗ್ರಹ ರಾಶಾಧಿಪತಿ ಇದ್ದರೆ ಯಾವ ಗ್ರಹಗತಿಗಳಿಗೂ ಸಹ ನಮಗೆ ಅನುಕೂಲಕರವಾದಂತಹ ಗ್ರಹಗತಿಗಳು ಶುಭವಾಗಿಲ್ಲ. ಶನಿಯಾಗಿರ್ಬೋದು, ಗುರುವಾಗಿರ್ಬೋದು, ಜನ್ಮದಿಂದ ನಾಲ್ಕನೇ ಮನೆ ಸ್ಥಾನದಲ್ಲಿರುವಂತಹ ಶುಕ್ರನಾಗಿರ್ಬೋದು, ಇವೆಲ್ಲವೂ ಸಹ ಸ್ವಲ್ಪ ನಷ್ಟಗಳನ್ನು, ಕಷ್ಟಗಳನ್ನು, ಸ್ವಲ್ಪ ಒಂದು ರೀತಿಯಾದಂತಹ ಅಪನಿಂದನೆಗಳನ್ನು ನೋಡುವಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಫೆಬ್ರವರಿ ತಿಂಗಳು ಮಾತ್ರ. ಮಾರ್ಚ್ ತಿಂಗಳಲ್ಲಿ ನಿಮಗೆ ಒಂದು ಸೂಚನೆ, ಶುಭವಾಗಿರುವಂಥ ಒಂದು ಸೂಚನೆಯನ್ನು, ಒಂದು ಕ್ಲೂ ಅನ್ನು ಕೊಡುತ್ತೆ ಗ್ರಹ. ಆದ್ದರಿಂದ ಮುಂದಿನ ತಿಂಗಳು ಈ ರೀತಿ ಸಮಸ್ಯೆಗಳಿರೋದಿಲ್ಲ. ಫೆಬ್ರವರಿ ತಿಂಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಅನಂತರದಲ್ಲಿ ಅನುಕೂಲಕರವಾದಂಥ ವಾತಾವರಣಗಳು ಬರುತ್ತೆ. ರಾಶ್ಯಾಧಿಪತಿ ಬಂದು ಕುಜನಾಗಿರ್ತಾನೆ. ಕುಜ ರಾಶ್ಯಾಧಿಪತಿಯಾದಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಹೋಗ್ಬೇಕಾದ್ರೆ ಸ್ವಲ್ಪ ತೊಗರಿಬೇಳೆ ತೆಗೆದುಕೊಂಡೋಗಿ ಅಥವಾ ದೀಪದ ಎಣ್ಣೆ ತೆಗೆದುಕೊಂಡೋಗಿ ಅಲ್ಲಿ ಪೂಜೆ ಅರ್ಚನೆಯನ್ನು ಮಾಡಿಸ್ಬಿಟ್ಟು ಅದನ್ನು ದಾನ ಕೊಟ್ಟು ಬನ್ನಿ. ನಿಮಗೆ ಅನುಕೂಲಕರವಾದಂತಹ ವಾತಾವರಣ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಮಾರ್ಚ್ ತಿಂಗಳಲ್ಲಂತೂ ಬದಲಾವಣೆಯ ಒಂದು ಉತ್ತಮವಾದಂತಹ ಒಂದು ವಾತಾವರಣ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಆರಂಭವಾಗುತ್ತೆ. ನಾನು ಅದನ್ನು ಈಗಲೇ ಹೇಳ್ತೇನೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಳಬಹುದು. ನಮಸ್ಕಾರ.